ನಮಸ್ಕಾರ ಸ್ನೇಹಿತರೆ, ನೀವೆಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತಾ ಇವತ್ತಿನ ವಿಡಿಯೋನ ಶುರು ಮಾಡೋಣ. ನಾನು ನಿಮ್ಮ ಮನೆಯ ಮಗಳು ಗಂಗಾ. ನನ್ನನ್ನು ಪ್ರೀತಿಯಿಂದ ಆದರಿಸಿ ಸ್ವಾಗತಿಸಿದ್ದೀರಾ ನಿಮ್ಮ ಮನೆಗೆ, ಅದಕ್ಕೆ ಅನಂತ ಅನಂತವಾದಂಥ ಧನ್ಯವಾದಗಳು. ನನ್ನ ಕುಟುಂಬಕ್ಕೆ ಅರುವತ್ತು ಜನ ಸೇರಿದ್ದೀರಾ. ಇದೇ ರೀತಿ ಲೈಕ್, ಶೇರ್, ಕಮೆಂಟ್ಸ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡೋದನ್ನು ಮರಿಬೇಡಿ. ನೀವು ಪ್ರೀತಿಯಿಂದ ಈ ಗಂಗಾಳ ಜೀವನವನ್ನು ಸ್ವಾಗತಿಸಿದ್ದಕ್ಕೆ ಧನ್ಯವಾದಗಳು. ನನ್ನ ಜೀವನದಲ್ಲಿ ಸುಂದರ ಸಂಸಾರ ಎಂಬ ಕನಸನ್ನು ಹೊತ್ತು ಗಂಡನ ಮನೆಗೆ ನಾನು ಬಂದಿದ್ದೇನೆ. ಆದರೆ ನನ್ನ ಜೀವನ ಇಲ್ಲಿ ನಾನು ಅಂದುಕೊಂಡಷ್ಟು ಸುಲಭವಾಗಿಲ್ಲ. ಹಾಗಂತ ಸಮಸ್ಯೆಗಳಿಗೆ ಬೆನ್ನೊಡ್ಡಿ ಹೋಗುವಳು ಕೂಡ ನಾನಲ್ಲ. ಅದನ್ನು ಎದುರಿಸಿ ಜೀವನವನ್ನು ಸುಂದರ ಸಂಸಾರವನ್ನಾಗಿ ಮಾಡಿಕೊಳ್ಳುವಂತಹ ಪಣ ತೊಟ್ಟಿದ್ದೇನೆ. ಈ ವಿಡಿಯೋ ಬಗ್ಗೆ ನಿಮಗೆ ತಿಳಿಬೇಕು, ಈ ಕಥೆಯ ಬಗ್ಗೆ ಅಂದರೆ ನೀವು ಮೊದಲು ಹಾಕಿರುವಂತಹ ವಿಡಿಯೋವನ್ನು ಒಮ್ಮೆ ಹೋಗಿ ನೋಡಿಕೊಂಡು ಬಂದರೆ ನನ್ನ ಸಂಸಾರದ ಕತೆ ನಿಮಗೆ ಅರ್ಥವಾಗುತ್ತದೆ. ಸ್ನೇಹಿತರೆ, ಇಲ್ಲಿ ಬರುವಂತಹ ವಿಷಯ ಅಥವಾ ಕತೆ ಇದು ಕೇವಲ ಕಾಲ್ಪನಿಕ ಮಾತ್ರ. ನನ್ನ ಹೆಸರು ನಿಜ ಜೀವನದಲ್ಲಿ ಗಂಗಾ ಅಲ್ಲ, ನಾನು ಕವಿತಾ ಎಂಬ ಹೆಸರಿನವಳು. ನನ್ನದೊಂದು ಪುಟ್ಟ ಪ್ರಯತ್ನಕ್ಕೆ ನಿಮ್ಮದೊಂದು ಇರಲಿ ಪ್ರೋತ್ಸಾಹ. ತುಂಬ ದಿವಸದಿಂದ ಅಂದ್ಕೊಳ್ತಾ ಇದ್ದೆ, ನನ್ನ ಪರಿಚಯವನ್ನು ಮಾಡಿಕೊಳ್ಳಬೇಕೆಂಬ ಆಸೆ ನನಗಿತ್ತು. ನನ್ನ ಹೆಸರು ಕವಿತಾ. ನಾನು ಮಲೆನಾಡು ಹೆಬ್ಬಾಗಿಲು ಅಂತ ಕರೆಸಿಕೊಳ್ಳುವಂಥ ಉತ್ತರ ಕನ್ನಡ ಜಿಲ್ಲೆ ನನ್ನ ಊರು. ನಾನು ಕೃಷಿ ಕುಟುಂಬದಿಂದ ಬಂದವಳು. ನಾನು ಕೂಡ ಕೃಷಿಕಳು. ನಾನು ವಿದ್ಯಾವಂತೆಯಲ್ಲ, ಆದರೂ ಸಹಿತ ನಾನು ಮನೆಯಲ್ಲಿ ಕೇವಲ ಪಾತ್ರೆ ತೊಳೆದು, ನೆಲವರೆಸಿ, ಕಸ ಮುಸುರೆ, ಮಗು ಸಂಸಾರ ಮಾತ್ರ ನಿಭಾಯಿಸದೆ ಒಂದಿಷ್ಟು ಪ್ರಯತ್ನ ಪಡೋಣ ಎಂಬ ಆಸೆಯಿಂದ ಈ ಯೂಟ್ಯೂಬ್ ಚಾನಲನ್ನು ಓಪನ್ ಮಾಡಿದ್ದೇನೆ. ನಿಮಗೆ ನನ್ನ ಪ್ರಯತ್ನ ಏನಾದರೂ ಇಷ್ಟ ಆದರೆ ನನ್ನನ್ನು ಪ್ರೋತ್ಸಾಹಿಸಿ. ಈ ಸಮಾಜ ವಿದ್ಯೆ ಕಲಿತವರಿಗೆ ಕೊಡುವಷ್ಟು ಗೌರವ ನಮ್ಮಂತಹ ಅವಿದ್ಯಾವಂತರಿಗೆ ಕೊಡುವುದಿಲ್ಲ. ಆದರೂ ಸಹಿತ ಅದನ್ನು ಮೆಟ್ಟಿ ನಿಂತು ನಾನು ಸಹಿತ ಒಂದು ಪ್ರಯತ್ನ ಪಡಬೇಕು. ಕೇವಲ ವಿದ್ಯಾವಂತರಿಗೆ ಮಾತ್ರ ಅವಕಾಶವಲ್ಲ, ಅವಿದ್ಯಾವಂತರಿಗೂ ಸಾಕಷ್ಟು ಅವಕಾಶವಿದೆ ಎಂಬಂತಹ ಮಾರ್ಗವನ್ನು ನಾನು ಸಹಿತ ಈ ಸಮಾಜಕ್ಕೆ ತೋರಿಸಬೇಕೆಂಬ ಮಹದಾಸೆಯಿಂದ ನಾನು ಪ್ರಯತ್ನ ಪಡುತ್ತಿದ್ದೇನೆ. ಕಲಿತಂಥವರಿಗೆ ಅವರ ವಿದ್ಯಾರ್ಹತೆಗೆ ತಕ್ಕಂತೆ ಕೆಲಸ, ಆದರೆ ಅವಿದ್ಯಾವಂತರಿಗೆ ಯಾವ ಕೆಲಸ ಬೇಕಾದರೂ ಮಾಡಬಹುದು. ದಕ್ಷತೆ, ಪ್ರಾಮಾಣಿಕತೆ, ನಿಷ್ಠೆಯಿಂದ ದುಡಿದರೆ ಅವರು ಯಶಸ್ಸನ್ನು ಕಾಣಬಹುದು.
ಬನ್ನಿ ಸ್ನೇಹಿತರೆ, ಕಥೆಯನ್ನು ಮುಂದುವರಿಸೋಣ. ಯಾರು ಬರ್ತಾ ಇದ್ದೀನಿ? ಓ, ಅತ್ತೆ ಮಾವನೇ ಇರಬೇಕು. ಪಾರ್ಕಿಗೆ ಹೋಗಿದ್ರು ವಾಕಿಂಗ್ಗೆ ಅಂತ ಬಂದ್ರೇನೋ. ಇವಾಗ ಬಂದಿದ ತಕ್ಷಣ ಕೇಳ್ತಾರೆ, ಹಾಂ ಬರ್ತಾ ಇದ್ದೀನಿ, ಯಾರದು? ನನ್ನ ಜೀವನ ಒಂಥರ ಉತ್ತರ ಇಲ್ಲದ ಪ್ರಶ್ನೆ ಆಗ್ಬಿಟ್ಟಿದೆ. ಅತ್ತೆ ಬಂದಿದ ತಕ್ಷಣ ಶ್ರೀಕಾಂತ್ ಕಾಲ್ ಮಾಡಿದ್ನ, ಬಂದಿದ್ದಾನ, ಏನಾದರೂ ಮೆಸೇಜ್ ಹಾಕಿದಾನ ಅಂತ ಕೇಳ್ತಾರೆ. ಏನು ಹೇಳಪ್ಪ ದೇವ್ರೆ, ನಗು ಹಾಗೂ ಇಲ್ಲ, ಅಳೋ ಹಾಗೂ ಇಲ್ಲ. ನಕ್ಕಿದ್ರೆ ಇವಳಿಗೆ ಜೀವನದ ಚಿಂತೆನೇ ಇಲ್ಲ ಅಂತಾರೆ. ಅಳ್ತಾ ಕೂತ್ರೆ ಮುಂದೇನು ಎಂಬ ಪ್ರಶ್ನೆ ನನ್ನ ಕಣ್ಮುಂದೆ. ನಗುವುದು ಅಳುವುದು ಒಂದೂ ಗೊತ್ತಿಲ್ಲ ಸ್ನೇಹಿತರೆ. ನಿಮ್ಮ ಹತ್ರ ಮಾತಾಡ್ತಾ ಮಾತಾಡ್ತಾ ಬೆಲ್ಲಾಗಿರೋದನ್ನೇ ಮರ್ತ್ಬಿಟ್ಟೆ. ಗಂಗಾ, ಗಂಗಾ, ಇದೇನಪ್ಪ ಗಂಗಾನು ಮಲ್ಕೊಂಡ್ಬಿಟ್ಲ, ಏನು ಕತೆ? ಎಷ್ಟು ಬೆಲ್ ಮಾಡಿದ್ರು ಬರ್ತಾನೆ ಇಲ್ಲ. ಒಂದು ನಿಮಿಷ ಬಂದೆ, ಬರ್ತಾ ಇದ್ದೀನಿ. ಯಾರದು? ನಾನು ಗಂಗಾ. ಓ, ಅತ್ತೆನೇ ಇರಬೇಕು. ಅಯ್ಯೋ, ನನ್ನ ತಲೆಗಿಷ್ಟು. ನಾನು ಹೇಳ್ಬಿಟ್ಟು ಹೋಗಿದ್ದೆ ಗಂಗನ ಹತ್ರ, ಬಾಗಿಲು ಡೋರ್ ಹಾಕೋ, ಯಾರಾದರೂ ಕರೆದ್ರೆ ಮಾತ್ರ ಬಾಗಿಲು ಓಪನ್ ಮಾಡುವಂತ. ಅಯ್ಯೋ, ನಾನು ಹೇಳಿದ್ರೆ ನಾನೇ ಮರೀಬೇಕಾ? ಗಂಗಾ ಬಾ, ನಾನು ನಿನ್ನ ಅತ್ತೆ. ಹ್ಞೂ ಬಂದೆ ಅತ್ತೆ, ಬರ್ತಾ ಇದ್ದೀನಿ. ಬನ್ನಿ ಅತ್ತೆ, ಮಾವ ಬನ್ನಿ ಒಳಗಡೆ. ಬನ್ನಿ ಮಾವ ಬನ್ನಿ. ಕುಡಿಯೋದಕ್ಕೇನು ಕೊಡಲಿ ಅತ್ತೆ? ನಿಮ್ಗೇನು ಕೊಡಲಿ ಕುಡಿಯೋದಕ್ಕೆ?
ಗಂಗಾ, ಯವ್ವ ಒಂದು ಸ್ವಲ್ಪ ನನಗೆ ಚಹಾ ಅಥವಾ ಕಾಫಿ ಏನಾದರೂ ಕೊಡೆ. ತುಂಬಾ ಚಳಿ ಆಗ್ತಾ ಇದೆ ಕಣೆ, ಹೊರಗಡೆ ಸಿಕ್ಕಾಪಟ್ಟೆ ಚಳಿ ಇದೆ, ಮಳೆ ಬರೋಂಗೆ ಕಾಣಿಸ್ತಾ ಇದೆ. ಒಂದು ಸ್ವಲ್ಪ ಮಾಡ್ಕೊಬಂದು ಕೊಡ್ತೀಯಾ?
ಅಯ್ಯೋ ಮಾವ, ನೀವು ಕೇಳಬೇಕಾ? ಇರಿ ಮಾಡ್ಕೊಬಂದು ಕೊಡ್ತೀನಿ. ಅತ್ತೆ ನಿಮ್ಗೇನು ಕೊಡಲಿ? ಏನು ಮಾತಾಡ್ತಾನೆ ಇಲ್ಲ ಬಂದಿರುವಾಗಿಂದ. ಅಯ್ಯೋ ಗಂಗಾ, ನಾ ಏನು ಮಾತಾಡ್ಲೆ? ಹ್ಞೂ ಮಾವ ಸೊಸೆ ಇಬ್ರು ಮಾತಾಡ್ತಾ ಇದ್ರಲ್ಲ, ನಂಗೆ ಕುಡಿಯೋದಕ್ಕೆ ಏನು ಬೇಡ ಸರಿನಾ? ಹ್ಞೂ ನಿಮ್ಮ ಮಾವನ್ ಕಾಪಿ ಮಾಡ್ಕೊಬಂದು ಬಾ, ನಾನು ಮಾವನ ಬೆಡ್ರೂಮಿಗೆ ಕರ್ಕೊಂಡು ಹೋಗ್ತೀನಿ ಸರಿನಾ? ಅಯ್ಯೋ ಯಾಕತ್ತೆ, ನಿಮಗೆ ಪಾರ್ಕಲ್ಲಿ ವಾಕ್ ಮಾಡಿ ಮಾಡಿ ಸುಸ್ತಾಗಿಲ್ವಾ? ಮಾವನ್ ಕರ್ಕೊಂಡು ಹೋಗಿದ್ದೀರಾ, ವೀಲ್ ಚೇರ್ ತಳ್ಕೊಂಡು ಸುಸ್ತಾಗಿಲ್ವಾ? ಇರಿ, ನಿಮಗೂ ಲಿಂಬು ಜ್ಯೂಸ್ ಮಾಡ್ಕೊಬಂದು ಕೊಡ್ಲಾ? ಅಯ್ಯೋ ತಾಯಿ, ಅಲ್ಲಿ ಹೊರಗಡೆ ಕುಡ್ಕೊ ಬಂದಿದ್ದೀವಿ ಕಣೆ. ನಿಮ್ಮ ಮಾವ ಅಲ್ಲಿ ಕುಡಿಯೋದಕ್ಕೆ ಜ್ಯೂಸು ಏನೋ ಬೇಕು ಅಂದ್ರ ಅದಕ್ಕೋಸ್ಕರ ಜ್ಯೂಸ್ ಕುಡ್ಕೊ ಬಂದ್ವಿ ಕಣೆ. ಇಲ್ಲಿ ಬಂದ್ಬಿಟ್ಟು ಕಾಫಿ ಕೇಳ್ತಾ ಇದ್ದಾರೆ ಅಷ್ಟೇನೆ. ನಾನು ಬೇಕಿದ್ರೆ ಹೋಗಿ ನೀರು ಕುಡಿತೀನಿ, ನಿನ್ನ ನಿಮ್ಮ ಮಾವನಿಗೆ ಕಾಫಿನ ಟೀನ ಏನಾದರೂ ಒಂದು ಮಾಡ್ಕೊಬಂದು ಕೊಡ. ಸರಿ ಆಯಿತು ಬಿಡಿ, ಹೋಗಲಿ. ಮಾವ, ಕಾಫಿ ಪೌಡ್ರ್ ಖಾಲಿಯಾಗಿದೆ, ಟೀ ಮಾಡ್ಕೊಬಂದು ಕೊಡ್ಲಾ? ಇಲ್ಲಾಂದರೆ ಹೋಗ್ಬಿಟ್ಟು ಅಂಗಡಿಗೆ ಹೋಗ್ಬಿಟ್ಟು ಕಾಫಿ ಪೌಡ್ರ್ ತಗೊಬಂದು ಕಾಫಿ ಮಾಡ್ಕೊಡ್ತೀನಿ.
ಅಯ್ಯೋ ಗಂಗಾ, ಅಂಗಡಿಗೆ ಹೋಗಿ ಕಾಫಿ ಪೌಡ್ರ್ ತಗೊಬಂದು ನೀನು ಕಾಫಿ ಮಾಡಿಕೊಡೋ ತನಕ ರಾತ್ರಿ ಹನ್ನೆರಡು ಗಂಟೆ ಆಗತ್ತೆ ಕಣೆ. ಕಾಫಿ ಆದ್ರೇನು ಟೀ ಆದ್ರೇನು ಬಿಸಿ ಬಿಸಿಯಾಗಿ ಕುಡಿಯೋದಕ್ಕೆ ಏನೋ ಒಂದು ಸಿಕ್ಕಿದ್ರೆ ಸಾಕಪ್ಪ ಈ ಚಳಿಗೆ. ಅಲ್ಲ ಕಣೆ, ಟೀ ಆದ್ರೆ ಏನೈತೆ, ಟೀನೇ ತಗೋಬಾ, ಸರ್ರ ಅಂತ ಕುಡಿತೀನಿ ಸರಿನಾ?
ಸರಿ ಆಯಿತು ಮಾವ, ನಿಮ್ಗೆ ಬಿಸಿ ಬಿಸಿ ಬೇಕು ತಾನೆ? ಸರಿ ಬಿಸಿ ಬಿಸಿ ಮಾಡ್ಕೊಬರ್ತೀನಿ. ಅತ್ತೆ, ನೀವು ಯಾಕೆ ಪಾರ್ಕಿಂದ ಬಂದಿರುವಾಗಿಂದ ಏನು ಮಾತಾಡ್ತಾನೆ ಇಲ್ಲ, ಸಿಕ್ಕಾಪಟ್ಟೆ ಸೈಲೆಂಟ್ ಆಗಿಬಿಟ್ಟಿದ್ರೆ ಏನಾಯ್ತು ಅತ್ತೆ? ಏನಾದರೂ ಭಯಪಟ್ರ ಪಾರ್ಕಲ್ಲಿ? ಏನಾದರೂ ನೋಡಿದ್ರಾ?
ಅಯ್ಯೋ ಯಾಕತ್ತೆ ಮುಖ ಹಂಗೆ ಮಾಡ್ಕೊಂಡ್ರಿ ಕೇಳಿದ ತಕ್ಷಣ? ಸಾರಿ, ಬೇಜಾರಾಯ್ತಾ? ಅಯ್ಯೋ ಗಂಗಾ, ನಿನ್ನ ಮಾತಿಗೆ ಯಾಕೆ ನಾ ಬೇಜಾರು ಮಾಡ್ಕೊಳ್ಳಿ? ಹ್ಞೂ ಕಣೆ, ಪಾರ್ಕಲ್ಲಿ ನೋಡಿದೆ ಒಂದು ಗೋಸುಂಬೆನ, ಬಣ್ಣ ಬದಲಾಯಿಸೋ ಗೋಸುಂಬೆನ. ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡಬೇಕು ಅಂತ ಕಾದ್ ನೋಡೋಣ ಅಂತ ಅನ್ಕೊಂಡೆ ಕಣೆ. ಇದೇನತ್ತೆ ಗೋಸುಂಬೆ ನೋಡಿದೆ ಅಂತೀರಾ, ಬಣ್ಣದಿಂದ ಬಣ್ಣ ಬದಲಾಯಿಸೋದು ನೋಡ್ತೀರಾ ಅಂತೀರಾ, ಹ್ಞೂ ಪ್ರತ್ಯಕ್ಷ ಕಂಡ್ರು ಪ್ರಮಾಣಿಸಿ ನೋಡೋಣ ಅಂತಿದ್ದೀರಾ, ಏನು ಗೊತ್ತಾಗ್ತಾ ಇಲ್ವಲ್ಲ ಅತ್ತೆ?
ಅಯ್ಯೋ ಗಂಗಾ, ಅವಳ್ದು ಇದ್ದಿದ್ದೆ ಕಣೆ, ನೀವು ಹೋಗು ಹೋಗು ಬೇಗ ನನಗೆ ಟೀನೋ ಕಾಫಿನೋ ಏನೋ ಒಂದು ಮಾಡ್ಕೊಬಂದು ಕೊಡೆ. ಅಯ್ಯೋ ಅದು ಏನು ಅನ್ನತ್ತೋ ಏನು ನೋಡತ್ತೋ ಅದು ಯಾವ ಥರ ಇರುತ್ತೋ ಅವಳು ಮೂಡು ಅಂತಲೇ ಗೊತ್ತಾಗಲ್ಲ ಕಣೆ. ಹ್ಞೂ ಸರಿ, ನಾನು ಏನು ತಲೆ ಕೆಡಿಸ್ಕೋಬೇಡ, ಇನ್ನೊಂದು ಸ್ವಲ್ಪ ಹೊತ್ತಿಗೆ ಅವಳು ಸರಿ ಹೋಗ್ತಾಳೆ. ಹ್ಞೂ ನೀನು ನಂಗೆ ಟೀ ಮಾಡ್ಕೊಬಾ.
ಸರಿ ಆಯ್ತು ಮಾವ.
ಗಿರ್ಜಿ, ನಿನ್ಗೇನು ಬುದ್ಧಿ ಗಿದ್ದಿದೆಯೇನೆ? ಹ್ಞೂ ಆ ಪಾಪದ ಕೂಸಿಗೆ ನೀನು ಅಲ್ಲಿ ಪಾರ್ಕಲ್ಲಿ ನೋಡಿರೋದನ್ನ ಹೇಳ್ತೀನಿ ಅಂತೀಯಲ್ಲೇ? ಹ್ಞೂ ಅದೇನದು ಗೋಸುಂಬೆ ಗೀಸುಂಬೆ ಅಂದ್ಬಿಟ್ಟು. ಅಲ್ಲ ಕಣೆ, ನೀನು ಏನು ನೋಡಿದೆ ಅಂತ ನಂಗೂ ಗೊತ್ತಾಯ್ತು ಕಣೆ. ನೀನು ಹೇಳದೆ ಹೋದ್ರೆ ನಿನ್ನ ಮುಖದಲ್ಲಿ ಆಗ್ತಾ ಇರೋ ಭಾವನೆ ನೋಡಿಕೊಂಡು ನಾಲ್ಕು ದಿವಸದಿಂದ ಮಗ ಬಂದಿಲ್ಲ, ಆ ಮಗನ ಪಾರ್ಕಲ್ಲಿ ನೋಡಿದ್ಯಾ, ಅದು ಇನ್ನೊಂದು ಹುಡುಗಿ ಜೊತೆ, ಹೌದು ತಾನೆ? ಹ್ಞೂ ಈ ಮುದುಕನಿಗೆ ಯಾಕೆ ಹೇಳಬೇಕು ಈ ಸಂಸಾರದ ಕತೆ ಗೋಳನ್ನ? ಅಯ್ಯೋ ಅವನು ಒಂದು ಮೂಲೆಯಲ್ಲಿ ಕೂತ್ಕೊಂಡು ವೀಲ್ ಚೇರ್ ಮೇಲೆ ಇದ್ದಾನೆ, ಎದ್ದು ಓಡಾಡೋಕ್ಕೂ ಆಗಲ್ಲ ನಡೆಯೋಕ್ಕೂ ಆಗಲ್ಲ ಅಂದ್ಬಿಟ್ಟು ನೀನು ಏನೂ ಹೇಳದೆ ಹೋದ್ರು ನನಗೆಲ್ಲ ಈ ಸಂಸಾರದಲ್ಲಿ ಏನಾಗ್ತದೆ ಅಂತ ಗೊತ್ತು ಕಣೆ. ಹ್ಞೂ ಆ ದೇವತೆ ಅಂತ ಸೊಸೆಗೆ ನನ್ನ ಮಗ ಮಾಡ್ತಾ ಇರೋ ಮೋಸ ಒಳ್ಳೇದಲ್ಲ, ನನಗೂ ಗೊತ್ತು ಕಣೆ. ಹಾಗನ್ಬಿಟ್ಟು ನೀನು ಪಾರ್ಕಲ್ಲಿ ಯಾವುದೋ ಹುಡುಗಿ ಜೊತೆ ನಾನು ಶ್ರೀಕಾಂತ್ ನೋಡಿದೆ ಅಂತ ಹೇಳ್ತೀನಿ, ನಿನಗೆ ಬುದ್ಧಿ ಬಿಡ್ವಾ? ಹ್ಞೂ ಸಮಯ ಸಂದರ್ಭ ನೋಡಿಬಿಟ್ಟು ಅವಳೇ ಅರ್ಥ ಮಾಡ್ಕೊತಾಳೆ ಕಣೆ, ಇವತ್ತಲ್ಲ ನಾಳೆಗೆ. ನಾವೇ ಹೇಳಿಬಿಟ್ರೆ ಅವಳಿಗೆ ಆ ನೋವನ್ನು ತಡ್ಕೊಳಕ್ಕೆ ಶಕ್ತಿ ಇದೆಯೇನೆ? ಹ್ಞೂ ನಮಗಂತೂ ಆಗ್ತಾ ಇರೋ ನೋವು ಆಗುತ್ತೆ ಬಿಡು, ಏನು ಮಾಡೋಕ್ಕಾಗಲ್ಲ. ಮಗನ ಗುಣ ಗಾನ ಮಗನ ಜೀವನ ಎಲ್ಲ ಕೈ ಮೀರಿ ಹೋಗಿದೆ ನಮ್ಮ.
ಏನು ಮಾಡಲಿ ರೀ, ಎಷ್ಟು ದಿವಸ ಅಂತ ಬಾಯಿ ಮುಚ್ಕೊಂಡಿರ್ಲಿ? ಹ್ಞೂ ಬಾಯಲ್ಲಿರೋ ಬೆಂಕಿ ನುಂಗಿದ್ರೂ ಸುಡತ್ತೆ, ಉಗುಳಿದ್ರೂ ಸುಡತ್ತೆ. ಹ್ಞೂ ನಿಮ್ಗೆ ಹೇಳ್ಬಾರ್ದು ಅಂತ ಅಲ್ಲ ಕಣ್ರಿ, ನೀವು ಬರೀ ಸುಮ್ಮನೆ ಅಲ್ಲಿ ಮೂಲೆ ಕುತ್ಕೊಂಡು ಚಿಂತೆ ಮಾಡ್ತಾ ಯೋಚನೆ ಮಾಡ್ತಾ ನಿಮ್ಮ ಆರೋಗ್ಯನ ಕೆಡಿಸ್ಕೊಂಡ್ರೆ ಅಂದ್ಬಿಟ್ಟು ನಾನು ಏನೂ ಹೇಳಿಲ್ಲ. ನನಗೂ ಅವಳು ಏನೂ ಹೇಳಿಲ್ಲಾಗಿತ್ತು. ಅವರಿಬ್ಬರ ಕಚ್ಚಾಟ, ನೋವು, ಅವಳ ಮುಖದ ಭಾವನೆ, ಮನಸ್ಥಿತಿ ನೋಡಿಕೊಂಡು ನಾನೇ ಅರ್ಥ ಮಾಡ್ಕೊಂಡೆ ಕಣ್ರಿ. ಅವಳು ಹಿಂದೆ ಬಿದ್ದಿರುವಾಗ ಅವರಿಬ್ಬರ ಜಗಳ ರೂಮಲ್ಲಿ ನಡೀತಾ ಇರೋದು ನೋಡಿ ಕಲ್ತು ನೋಡಿದ್ದೀನಿ ಬಿಟ್ಟರೆ ಅವಳು ಯಾವುದು ನಮ್ಗೆ ಹೇಳಿಲ್ಲ. ಅವಳು ಕಷ್ಟನ ನಮ್ಮ ಮುಂದೆ ತೋರಿಸ್ಕೊಂಡು ಇಲ್ಲ, ನಮ್ಮ ಮುಂದೆ ಹೇಳ್ಕೊಂಡು ಇಲ್ಲ. ಅಲ್ಲ ರೀ, ಏನು ಹಣೆ ಬರ ಅಂತ. ಅವನು ಹುಟ್ಟಿದಾಗಿಂದ ಇವತ್ತಿನವರೆಗೂ ನಾವು ಹೊರಗೆ ಚಪ್ಪಲಿ ಹಾಕಿದ್ದೇ ಬಂತು, ಹೊರಗೆ ಸೀರೆ ಉಟ್ಟಿದ್ದೇ ಬಂತು, ಅವ್ನು ಸುಖವಾಗಿರ್ಲಿ ಅಂದ್ಬಿಟ್ಟು ಅವ್ನು ಕೇಳ ಕೇಳ್ದಂಗೆಲ್ಲ ಕೊಟ್ಟು ಕೊಟ್ಟು ಇವತ್ತು ಅವನ ಜೀವನನ ನಾವೇ ಹಾಳು ಮಾಡಿದ್ವೇನೋ ಅನಿಸ್ತಾ ಇದೆ.
ನಿಜ ಕಣೆ, ಅವ್ನಿಗೆ ಒಳ್ಳೇದಾಗಲಿ ಅಂದ್ಬಿಟ್ಟು ನಾವು ಕೂಲಿನೋ ನಾಲಿನೋ ಮಾಡಿಕೊಂಡು ಹೊಟ್ಟೆಗೆ ಹಿಟ್ಟು ಕಟ್ಕೊಂಡು ಹಾಂ ತಣ್ಣೀರು ಬಟ್ಟೆನೇ ಹಾಕ್ಕೊಂಡು ಅವ್ನು ಕೇಳ್ದಂಗೆ ದುಡ್ಡು ಕೊಟ್ಟು ಅವ್ನ ಹೊಟ್ಟೆ ತುಂಬ ಊಟ ಹಾಕಿ ಅವನಿಗೆ ಒಳ್ಳೆ ವಿದ್ಯೆ ಕಟ್ಟು, ನಾವು ವಿದ್ಯೆ ಕಲ್ತಿಲ್ಲ ಅವ್ನು ಒಳ್ಳೆ ಸ್ಕೂಲಲ್ಲಿ ಓದಲಿ, ನಾವು ಹೊರಗೆ ಬಟ್ಟೆ ಹಾಕ್ಕೊಂಡಿವಿ ಅವ್ನು ಚೆನ್ನಾಗಿ ಬಟ್ಟೆ ಹಾಕ್ಕೊಳ್ಳಿ ಅಂತ ಆವಾಗ ಕಷ್ಟಪಟ್ಟು ವಿದ್ಯೆ ಕಲಿಸಿರೋದು ತಪ್ಪಾಯ್ತೇನೋ ಅನಿಸ್ತಾ ಇದೆ. ಇವತ್ತು ಅವನ ಶ್ರೀಮಂತಿಕೆ ವಿದ್ಯೆ ಅನ್ನೋ ಅಹಂಕಾರದಲ್ಲಿ ಹಾಂ ಕತ್ಲಲ್ಲಿ ಮುಳುಗೋಗ್ತಾ ಇದ್ದಾನೆ ಕಣೆ. ಹೀಗೆ ಇರಲ್ಲ ಕಣೆ ಜೀವನ, ಒಂದಲ್ಲ ಒಂದು ದಿವಸ ಬದಲಾಗಲೇಬೇಕು, ಕತ್ಲೆಯಿಂದ ಬೆಳಕಿಗೆ ಬರಲೇಬೇಕು. ಅವನ ತಪ್ಪು ಅವ್ರಿವಾಗೇ ಆಗತ್ತೆ ಕಣೆ. ಹ್ಞೂ ಖಂಡಿತ ನಾವು ಬೇರೆಯವ್ರಿಗೆ ಕೆಟ್ಟದ್ದು ಮಾಡಿದ್ರೆ ನಮಗೂ ತಿರುಗಿ ಹೊಡೆಯುತ್ತೆ ಕಣೆ. ಹ್ಞೂ ಆದರೆ ಅದು ಯಾವಾಗ ಬರುತ್ತೋ ಅಲ್ಲಿವರೆಗೂ ನಾವು ಸಹಿಸ್ಕೊಬೇಕಷ್ಟೇ. ಇದು ಎಲ್ಲಿಗೆ ಹೋಗಿ ನಿಲ್ಲುತ್ತೋ ಆ ದೇವರಿಗೆ ಗೊತ್ತು ಕಣೆ. ಹ್ಞೂ ನಾವು ಕಷ್ಟಪಟ್ಟು ಅವನನ್ನು ಸುಖವಾಗಿಟ್ಟಿರೋದು ತಪ್ಪಾಯ್ತೇನೋ, ಅವನಿಗೂ ಜೀವನದ ಕಷ್ಟ ಸುಖ ಗೊತ್ತಾಗೋ ಥರ ಬಿಡಬೇಕಿತ್ತೇನೋ. ಹ್ಞೂ ಅವ್ನು ಕೇಳ್ ಕೇಳ್ದಂಗೆ ಹಣ ಕೊಟ್ಟು ಆವಾಗ ತಪ್ಪು ಮಾಡಿದ್ವಿ, ಇವಾಗ ಅನುಭವಿಸ್ಲೇಬೇಕು. ನಮ್ಮ ಜೊತೆ ಆ ಪಾಪದ ಕೂಸನ್ನು ತಗೊಂಡ್ಬಂದು ಅನುಭವಿಸೋ ಥರ ಮಾಡಿಬಿದ್ವಲ್ಲ. ಹ್ಞೂ ಅದೇ ಬೇಜಾರಾಗ್ತಾ ಇದೆ ಕಣೆ.
ಹ್ಞೂ ಕಣ್ರಿ, ನನಗೂ ಹಾಗೆ ಅನಿಸ್ತಾ ಇದೆ. ಏನು ಮಾಡೋದು ಹಣೆ ಬರ ಅಂತಾನೆ ಗೊತ್ತಾಗ್ತಾ ಇಲ್ಲ. ನಾವೇನೋ ಉದುರು ಹೋಗೋ ಎಲೆ ಕಣ್ರಿ. ಹ್ಞೂ ಹಣ್ಣಾಗಾಗಿದೆ, ಉದುರೋದೊಂದೇ ಬಾಕಿ. ಆದರೆ ಈ ಹೆಣ್ಣುಮಗಳು ಚಿಗುರ್ತಾ ಇರೋದು, ಅದು ಇನ್ನು ಚಿಗುರಿ ಆ ಚಿಗುರನ್ನೇ ಚೂಟ ಪರಿಸ್ಥಿತಿ ಬಂದಿದೆ ಅಲ್ರಿ. ಹ್ಞೂ ಬೇಕಾಗಿಲ್ಲಾಗಿತ್ತು ಕಣ್ರಿ, ಯಾಕಾದ್ರೂ ಮಗನಿಗೆ ಮದುವೆ ಮಾಡಿಸಿದೇನೋ ಅನಿಸ್ತಿದೆ.
ಗಿರ್ಜಿ, ಚಿಂತೆ ಮಾಡಿ ಪ್ರಯೋಜನ ಏನೂ ಇಲ್ಲ, ಮಿತಿ ಮೀರಾಗಿದೆ, ಅನುಭವಿಸ್ಲೇಬೇಕು. ಹ್ಞೂ ಚಿಂತೆ ಮಾಡಿದ್ರೆ ಚಿತೆಗೆ ಏರೋದೇ ಗ್ಯಾರಂಟಿ ಬಿಟ್ಟರೆ ಇನ್ನೇನೂ ಇಲ್ಲ ಕಣೆ. ಹ್ಞೂ ನಡಿ ಹೋಗೋಣ, ನನ್ನ ರೂಮಿಗೆ ಬಿಡು, ಏನಾದರೂ ಒಂದು ವ್ಯವಸ್ಥೆ ಮಾಡೋಕ್ಕಾಗತ್ತಾ ಅಂತ ಯೋಚನೆ ಮಾಡ್ತೀನಿ.
ಏನು ಯೋಚನೆ ಮಾಡಿದ್ರು ಅಷ್ಟೇ, ಮಗನಿಗೆ ಬುದ್ಧಿ ಹೇಳಿದ್ರೆ ನಾನು ಹೇಳಿದ್ ಕೇಳ್ಕೊಂಡು ಈ ಮನೇಲಿ ಬಿದ್ದಿರೋಂಗಿದ್ರಿ, ಇಲ್ಲ ಅಂದ್ರೆ ಮನೆ ಬಿಟ್ಟು ತೊಲಗಿ ಅಂದ ಆಯ್ತು ಕಣ್ರಿ. ಹ್ಞೂ ಇದನ್ನು ಕೇಳಿಸ್ಕೊಂಡು ಇನ್ನು ಬದುಕಿದ್ದೀನಿ, ಅದೇ ನನ್ನ ಕರ್ಮ. ಎದ್ದೇಳಲು ಸಾಧ್ಯವಿಲ್ಲದ ವಯಸ್ಸಾದ ಗಂಡನಲ್ಲಿ ಸತ್ಯ ಹೇಗೆ ಹೇಳುವುದು ಎಂಬ ಚಿಂತೆಯಲ್ಲಿದ್ದ ಗಿರಿಜಾಗೆ ಈಗ ಸತ್ಯ ಗೊತ್ತಾಗಿದೆ ಗಂಡನಿಗೆ. ಚಿಂತೆ ಇರುವುದು ಚಿತೆವರೆಗೂ ಎಂಬ ಮಾತು ಕೇಳಿ ತುಂಬಾನೇ ನೊಂದ್ಕೊಳ್ತಾಳೆ. ಮಗ ಬರುವ ದಾರಿಯನ್ನೇ ಕಾಯುತ್ತಿರುವ ತಾಯಿ, ಹೆತ್ತ ಕರುಳು, ಮಗ ಮಾಡಿರುವ ತಪ್ಪು ಕ್ಷಮಿಸುವಳು ತಾಯಿ. ತಪ್ಪನ್ನ ತಿದ್ದಿಕೊಳ್ಳಲು ತಯಾರಿ ಆಗದಿರುವ ಮಗ, ಮಗನ ದಾರಿಯನ್ನೇ ಕಾಯುತ್ತಿರುವಳು ತಾಯಿ. ತಂದೆ, ತಾಯಿ, ಹೆಂಡತಿ ಯೋಚನೆ ಮಾಡುತ್ತಾ ಹೀಗೆ ಎಂಟು ದಿವಸ ಕಳೆದಿರುತ್ತದೆ. ಮಗ ಮನೆಗೆ ಮರಳುತ್ತಾನೆ.
ಅಮ್ಮ ಯೋಚನೆ ಮಾಡ್ತಾ ನನಗೋಸ್ಕರನೇ ಕಾಯ್ತಾ ಇರೋ ಹಂಗಿದೆ. ಇರಲಿ, ಏನೋ ಒಂದು ಸುಳ್ಳು ಹೇಳಿ ಮ್ಯಾನೇಜ್ ಮಾಡಿದ್ರಾಯ್ತು. ಏನಮ್ಮ ಯಾರಿಗೋ ಕಾಯ್ತಾ ಇರೋ ಹಂಗಿದೆ? ಅಮ್ಮ ಏನೋ ಯೋಚನೆ ಮಾಡ್ತಾ ಮುಖ ಸಪ್ಪಗೆ ಹಾಕ್ಕೊಂಡು ಯಾರಿಗೋ ಕಾಯ್ತಾ ಇದೀಯಾ? ಯಾರಿಗಮ್ಮ?
ಶ್ರೀಕಾಂತ್, ಅಯ್ಯೋ ಮಗನೇ, ಈಗ ಬಂದೇನಪ್ಪ? ಶ್ರೀಕಾಂತ್ ಹೇಗಿದ್ಯಾ? ಚೆನ್ನಾಗಿದ್ಯಾ? ಹುಷಾರಾಗಿದ್ಯಾ ತಾನೆ?
ಅಯ್ಯೋ ಅಮ್ಮ, ನನಗೇನಾಗಿದೆ, ಹುಷಾರಾಗಿದೆಯಾ ಅಂತ ಕೇಳ್ತಾ ಇದೀಯಾ? ಹಾಂ, ಯಾರಿಗೋಸ್ಕರ ನಾನು ಈಗ ದಾರಿ ಕಾಯ್ತಾ ಇದ್ದೆ, ಈಗ ನೋಡಿದ್ರೆ ಶ್ರೀಕಾಂತ್ ಚೆನ್ನಾಗಿದೀಯಾ ಅಂತ ಕೇಳ್ತಿದ್ಯಾ? ಯಾಕಮ್ಮ? ಹ್ಞೂ ನಾನು ಎಲ್ಲೋ ನೆಗೆದು ಬಿದ್ದು ಸತ್ತೋದೆ ಅಂತ ಅಂದ್ಕೊಂಡ್ಯಾ?
ಅಯ್ಯೋ ಶಿವನೇ, ಬಿಡ್ತು ಬಿಡ್ತು ಅನ್ನೋ ಆ ರೀತಿ ಅನ್ಬೇಡ, ನಿನಗೋಸ್ಕರ ಕಾಯ್ತಾ ಇದ್ದೀನಿ ಕಣೋ.
ಎಷ್ಟು ದಿವಸ ಆಯ್ತು ನಿನ್ ಮನೆ ಬಿಟ್ಟು ಹೋಗಿ? ಯಾಕೋ ಹೀಗೆ ಮಾಡಿದೆ ಶ್ರೀಕಾಂತ್? ನಾನು ನಿನಗೋಸ್ಕರ ಆಗದೆ ಇನ್ಯಾರಿಗೋಸ್ಕರ ಕಾಯಿಲಿ? ನನಗೆ ಇನ್ಯಾರೋ ಇದ್ದಾರೆ ನಿನ್ ಬಿಟ್ಟು? ಅಯ್ಯೋ ದೇವ್ರೆ, ಕುತ್ಕೊಳ್ಳೋ. ನಿನ್ ನೋಡು, ನಿಂತ್ಬಿಟ್ಟೆ ಮಾಡಿಸ್ ಮಾತಾಡಿಸ್ತಾ ಇದ್ದೀನಿ. ಅಯ್ಯೋ, ನೀನು ಬಂದಿರೋ ಖುಷಿಗೆ ನೋಡು ಎಲ್ಲ ಮರ್ತ್ಬಿಟ್ಟೆ. ಕುತ್ಕೊಳ್ಳೋ, ಹೇಗಿದೀಯಾ? ಹ್ಮ್ ಯಾಕೋ ಇಷ್ಟು ದಿವಸ ಮನೆಗೆ ಬಂದಿಲ್ಲ? ಏನಾಯ್ತು ಕತೆ? ಹ್ಮ್ ನೀನು ಎಲ್ಲಿ ಹೋಗಿದ್ಯೋ, ಎಲ್ಲಿ ಬಂದ್ಯೋ, ಎಲ್ಲರತ್ರ ವಿಚಾರಿಸಿ ಆಫೀಸ್ ಹತ್ರ ಹೋಗಿ ನೀನು ಹುಡುಕದೇ ಇರೋ ಜಾಗನೇ ಇಲ್ಲ ಕಣೋ.
ಅಬ್ಬಾ, ಅಂತೂ ಇಂತೂ ಮಗನ ಹತ್ರ ಕುತ್ಕಂದ್ಯಲ್ಲಪ್ಪ, ಸಾಕು ಬಿಡು, ಜನ್ಮ ಸಾರ್ಥಕವಾಯಿತು. ಅಲ್ಲ, ಬಂದಿದ್ದ ತಕ್ಷಣ ಒಂದೇ ಸಮ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಾ ಇದೆಯಲ್ಲಮ್ಮ. ಹ್ಞೂ ಕುಡಿಯೋದಕ್ಕೆ ಏನಾದರೂ ಕೊಡ್ಲಾ ಅಂತ ಕೇಳೋ ಕೂಡ ಕೇಳಲಿಲ್ವಲ್ಲಮ್ಮ. ಅಲ್ಲಿ ಎಲ್ಲಿ ಹೋಗಿದ್ದೆ, ಏನು ಮಾಡ್ತಾ ಇದ್ದೆ, ಅಬ್ಬೋ ಅಬ್ಬೋ ಅಬ್ಬೋ, ಏನು ಕಾಳಜಿ ನನ್ನ ಮೇಲೆ. ಅಷ್ಟೊಂದು ಕಾಳಜಿ ಇರೋಳು ನೀನು. ನಾನು ಇಷ್ಟಪಟ್ಟಂಗೆ ನಡ್ಕೋಬೇಕಿತ್ತಾನೆ. ನನಗೆ ಇಷ್ಟ ಇಲ್ಲದೆ ಇರೋ ಅವಳನ್ನ ಯಾಕೆ ತಗೊಬಂದು ತಲೆ ಕಟ್ಟದೆ?
ಅಯ್ಯೋ ಹೋಗ್ಲಿ ಬಿಡು, ಕೂತ್ಕೊಳ್ಳೋ. ಕುಡಿಯೋದಕ್ಕೇನಾದ್ರೂ ಕೊಡ್ಲಾ?
ಇದು ನನ್ನ ಮನೆ, ನೀನು ಕುತ್ಕೋ ಕುತ್ಕೊಳ್ಳು ಬೇಡ ಅಂದ್ರೂ ನನಗೆ ಬೇಕಾಗಿರೋ ಥರ ಇರ್ತೀನಿ, ಸರಿನಾ? ನೀನು ಏನು ತಲೆ ಬಿಸಿ ಮಾಡ್ಕೊಬೇಡ.
ಯಾಕೋ ಈ ರೀತಿ ಎಲ್ಲ ಮಾತಾಡ್ತಾ ಇದೀಯಾ? ನೀನ್ ಎಂಟು ದಿವಸದಿಂದ ಕಾಣಿಸ್ತಾ ಇಲ್ಲ, ಮನೆಗೆ ಬರ್ತಾ ಇಲ್ಲ, ಫೋನ್ ಕಾಲ್ ಎತ್ತಾ ಇಲ್ಲ ಅಂದ್ಬಿಟ್ಟು ನಾವೆಲ್ಲರೂ ಎಷ್ಟು ಭಯ ಪಟ್ಟಿದ್ವಿ ಗೊತ್ತಾ? ಹ್ಮ್ ಈಗ ನೋಡಿದ್ರೆ ಬಂದಿದ ತಕ್ಷಣನೇ ಜೋರ್ ಮಾಡ್ತಾ ಇದೆಯಲ್ಲೋ.
ನೋಡಮ್ಮ, ನಿನಗೆ ಅವತ್ತೇ ಹೇಳಿದ್ದೀನಿ, ನಾನು ಇರೋದು ಹೀಗೆ, ಇಲ್ಲೇ ಅಡ್ಜಸ್ಟ್ ಮಾಡ್ಕೊಂಡು ಇರೋದಿದ್ರೆ ಇರಿ, ಇಲ್ಲ ಅಂದರೆ ತೊಲಗ್ತಾ ಇರಿ ಅಂತ ಅಂದೆ ತಾನೆ. ಹ್ಞೂ ಅದು ಬಿಟ್ಟು ಈಗ ಬೇರೆ ಏನು ಮಾತು? ಬಂದಿದ್ದೀನಿ ತಾನೇ ಮನೆಗೆ. ಥೂ, ಯಾಕಾದರೂ ಬಂದೋ ಈ ಮನೆಗೆ. ಬಂದಿದ್ದ ತಕ್ಷಣ ಶುರು ಟಾರ್ಚರ್. ಯಪ್ಪ ದೇವ್ರೆ, ಅಯ್ಯೋ ಶಿವನೇ, ಬರಲೇಬಾರ್ದಿತ್ತೇನೋ. ಅಯ್ಯೋ, ಈ ಮನೇಲಿ ಕುಡಿದ್ಯಾ, ತಿಂದ್ಯಾ, ಬಿದ್ಯಾ, ಹೇಗಿದೀಯಾ ಅಂತ ವಿಚಾರ ಮಾಡೋರೇ ಇಲ್ಲ. ಎಲ್ಲ ಮಿಲಿಟ್ರಿ ಬಾರ್ಡ್ರ್ ಥರ ನಮ್ಗೆ ಆರ್ಡ್ರ್ ಮಾಡೋರೇ ಆಗೋದ್ರು.
ಶ್ರೀಕಾಂತ್, ಅಲ್ಲ ಕಣೋ, ನಾ ಏನಂತ ಅಂದೆ ಅಂದ್ಬಿಟ್ಟು ನೀ ಈ ತರ ಕೋಪ ಮಾಡ್ಕೊಂತ ಇದೀಯೋ? ಹಾ, ಮನೆ ಬಂದಿದ ತಕ್ಷಣ ಹೇಗಿದ್ಯಾ ಅಂತ ಕೇಳಿದೆ ತಾನೆ? ಇಷ್ಟು ದಿವಸ ಎಲ್ಲಿ ಹೋಗಿದ್ದೆ ಅಂತ ಕೇಳಿದೆ ತಾನೆ? ಹ್ಮ್ ಯಾಕೋ ಇಷ್ಟು ದಿವಸ ಎಲ್ಲಿ ಹೋಗಿದ್ದೆ, ಹೇಗಿದ್ದೆ, ಏನಾದ್ರೂ ತೊಂದ್ರೆನಾ ಆಫೀಸಲ್ಲಿ? ಹ್ಮ್ ಯಾಕೋ ಹೇಳ್ದೆ ಕೇಳದೆ ಈ ರೀತಿ ಮನೆ ಬಿಟ್ಟು ಹೋಗ್ತಾ ಇದೀಯಾ? ಹ್ಮ್ ಸದ್ಯ ಆ ದೇವ್ರು ನಿನ್ನನ್ನು ಜೀವಂತವಾಗಿ ಕಳಿಸ್ಕೊಟ್ನಲ್ವಪ್ಪ, ಅಬ್ಬಾ ಅಷ್ಟೇ ಸಾಕು ನನಗೆ.
ನೋಡಮ್ಮ, ನನಗೆ ತುಂಬ ಸುಸ್ತಾಗಿದೆ. ನಾನು ಆಫೀಸ್ದ ವಿಷಯಕ್ಕೆ ಫಾರಿನ್ಗೆ ಹೋಗಿದ್ದೆ, ನಿನಗೆ ಹೇಳೋದನ್ನು ಮರ್ತಿದ್ದೀನಿ, ಅದು ಸಾರಿ, ಕ್ಷಮಿಸ್ಬಿಡು. ಇವಾಗ ನಾನು ಹೋಗಿ ರೆಸ್ಟ್ ಮಾಡಬೇಕು, ಮಲಗಬೇಕು ಅಷ್ಟೇ. ಬರೀ ಸುಮ್ಮನೆ ನಿಮ್ಮ ಗೋಳಾಟ ತೆಕ್ಕೊಂಡು ಕೂತ್ಕೋಬೇಡಿ, ಎಲ್ಲಿ ಹೋಗಿದ್ದೆ, ಏನು ಮಾಡಿದ್ದೆ, ಯಾಕೆ ಮಾಡಿದ್ದೆ ಅಂತ. ಹ್ಞೂ ನಾನಿವಾಗ ಒಂದು ಆಫೀಸ್ನ ಎಮ್ ಡಿ. ನನಗೆ ನನ್ನದೇ ಆದಂಥ ಟೆನ್ಷನ್ಗಳಿರ್ತವೆ, ನನ್ನದೇ ಆದಂಥ ಕೆಲಸ ಇರುತ್ತೆ. ನಿಮ್ಮ ಥರ ಗೋಳಾಡ್ಕೊಂಡು ಹಾರಾಡ್ಕೊಂಡು ಇರೋಕ್ಕಾಗಲ್ಲ ನಾನು. ಹ್ಞೂ ನನಗೆ ಅಂತ ಜವಾಬ್ದಾರಿ ಇದೆ. ಕೋಟ್ಯಾಂತರ ರೂಪಾಯಿ ಆಸ್ತಿಗೆ ಒಡೆಯ ನಾನು. ಹ್ಞೂ ನಿಮ್ಮ ಥರ ಅಲ್ಲೇ ಇಲ್ಲಿ ಬೀದಿ ತಿರ್ಕೊಂಡು ಅವ್ರ ವಿಷಯ ಇವ್ರ ವಿಷಯ ಕೇಳ್ಕೊಂಡು ತಿಳ್ಕೊಂಡು ಮಾಡೋ ವಿಷಯ ನನಗೆ ಬೇಕಾದಷ್ಟು ಕೆಲಸಗಳಿವೆ. ಆಫೀಸ್ ವಿಷಯ, ಹ್ಞೂ ಆಫೀಸಲ್ಲೇ ಬೇಕಾಗಿರೋಷ್ಟು ಟೆನ್ಷನ್ಗಳಿದೆ. ನೀನು ಮನೆಗೆ ಬಂದಿದ್ದ ತಕ್ಷಣ ಮತ್ತಷ್ಟು ಟೆನ್ಷನ್ ಕೊಡಬೇಡ. ಹ್ಞೂ ನೋಡು, ನನಗೆ ಹೊರಗಡೆ ಹೋಗಿಬಿಟ್ಟು ಸುಸ್ತಾಗಿದೆ. ಎಂಟು ದಿವಸದಿಂದ ಫಾರಿನಲ್ಲಿ ಇಪ್ಪತ್ನಾಲ್ಕು ಗಂಟೆ ಕೆಲಸ ಮಾಡಿದ್ದೀನಿ, ಗೊತ್ತಾ ನಿನಗೆ ಅದು? ಹ್ಞೂ ಅದನ್ನೇನು ಕೇಳಬೇಡ ನೀನು. ಎಲ್ಲೋಗಿದ್ಯಾ ಮಗನೇ, ಯಾಕೆ ಹೀಗೆ ಮಾಡಿದ್ಯಾ ಅಂತ ಹಳೇ ಗೋಳನ್ನು ಹಿಡ್ಕೊಂಡು ಎಳಿತಾ ಇರಬೇಡ. ಸರಿ, ನಾನು ಹೋಗಿ ರೆಸ್ಟ್ ಮಾಡ್ತೀನಿ ರೂಮ್ನಲ್ಲಿ. ಯಾರನ್ನೂ ರೂಮ್ ಬಾಗಿಲು ತಡೋ ತಟ್ಟಬಾರ್ದು ಅಂತ ಹೇಳು ಅಷ್ಟೇ, ಸರಿನಾ? ಯಾರಾದರೂ ನನ್ನ ತಂಟೆಗೆ ಬಂದರೆ ಅಷ್ಟೇ ಮತ್ತೆ. ಅಂತೂ ಇಂತೂ ಬೀಸೋ ದೊಣ್ಣೆಯಿಂದ ತಪ್ಪಿಸ್ಕೊಂಡಾಯಿತು. ಹ್ಞೂ ಸತ್ಯ ಅನ್ನೋದು ಬೂದಿ ಮುಚ್ಚಿದ ಕೆಂಡ ಇದ್ದಂಗೆ, ಅದು ಯಾವಾಗ ನನ್ನನ್ನೇ ಸುಡುತ್ತೋ ದೇವರಿಗೆ ಗೊತ್ತಪ್ಪ. ಹ್ಞೂ ಏನೋ ಒಂದು ಹೇಳಿ ಇವತ್ತು ಮ್ಯಾನೇಜ್ ಮಾಡಿದ್ರಾಯ್ತು, ನಾಳೆ ಕತೆ ನೋಡೋಣ. ಆದಷ್ಟು ಬೇಗನೆ ಗೊತ್ತಾದ್ರೂ ಪರವಾಗಿಲ್ಲಪ್ಪ. ಹ್ಞೂ ಈ ಗೂಬೆಯಿಂದ ತಪ್ಪಿಸ್ಕೊಂಡಂಗಾಯ್ತು ಅಷ್ಟೇ.
ಇದೇನಿದು ಸ್ನೇಹಿತರೆ, ನನ್ನ ಮಗ ಫಾರಿನ್ಗೆ ಹೋಗಿದ್ದಾನಂತೆ. ಹಾಗಿದ್ರೆ ಪಾರ್ಕಲ್ಲಿ ನೋಡಿರೋದು ಒಂದು ಹುಡುಗಿ ಜೊತೆ ಯಾರನ್ನ? ಹ್ಮ್? ನನ್ನ ಮಗ ಇಷ್ಟೊಂದು ಸುಳ್ಳು ಹೇಳುವಷ್ಟು ಮಿತಿ ಮೀರೋಗಿದಾನ? ಅದು ಸತ್ಯ ತಲೆ ಮೇಲೆ ಸುಳ್ಳು ಹೇಳುವಷ್ಟು? ಇಲ್ಲ, ನಾನು ನೋಡಿರೋ ಸತ್ಯನೇ. ನನ್ನ ಮಗ ಫಾರಿನ್ಗೆ ಹೋಗಿಲ್ಲ. ಹ್ಮ್ ಯಾವ್ದೋ ಹುಡುಗಿ ಜೊತೆ ಛೇ, ಶಾಪಿಂಗ್ ಮಾಡ್ತಾ ಇರೋದು, ನಗಾಡ್ತಾ ಇರೋದು, ಹ್ಮ್ ಲಲ್ಲೆ ಆಡ್ತಾ ಇರೋದು ಎಲ್ಲ ನಾನು ನೋಡಿರೋದು ಸತ್ಯ ತಾನೇ? ಇಲ್ಲ, ನನ್ನ ಕಣ್ಣು ಸುಳ್ಳು ಹೇಳೋದಕ್ಕೆ, ನನ್ನ ಮನಸ್ಸು ಸುಳ್ಳು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಅಲ್ಲಿ ನೋಡಿರೋದು ನನ್ನ ಮಗ ಶ್ರೀಕಾಂತನೇ. ಹ್ಮ್?